ಯಾಕೆ ಅಂತ?
ಯಾಕಂತ ನನಗೂ ಗೊತ್ತಾಗ್ತಲ್ಲ. ಏನೋ ರಾಜಕೀಯವರು ಒಂದ, ಒಂದು ಪಕ್ಷ ಒಂದ, ಏನಂತ ಗೊತ್ತಾ? ನೋಡ, ಆಯಮ್ಮನ ಹತ್ರ ಹೋಗ್ತೀವಿ ನಾವು.
ಅಲ್ಲಿಗೇನಕ್ಕೆ ಹೋಗ್ತೀರಾ?
ಆಯಮ್ಮನ ಹತ್ರ ಹೋಗಿ ಪೈಪ್ ಹಾಕಿ ನೀರು ಕೊಡೋದು ನಾವು. ಆಯಮ್ಮನ ಹಾಕ್ಸಿರೋದಕ್ಕೆ ನಾವು ಸ್ವಲ್ಪ ಆಶೀರ್ವಾದ.
ಆಯಮ್ಮ ಆಶೀರ್ವಾದ.
ದೊಡ್ಡವರು ಜನಸೇವೆ ಅಂದಮೇಲೆ ಒಂದು ನಿರಳಾಗಿ ಯಾವನು ಬಂದು ನೋಡ್ತಲ್ಲ. ಇರೋದು ನಮ್ಮ ಅಣ್ಣ.
ಇವ್ರು ನಿಮ್ಮ ಅಣ್ಣನ? ಏನು ಫುಲ್
ಸುಖ ಏನೋ ಆಗಾದ್ರೂ ನಮ್ಮ ಅಣ್ಣನ ಮಾತಾಡೋದು.
ಆಯ್ತಣ್ಣ, ಆಯ್ತು. ನೀವೇನ್ ಕೆಲಸ ಮಾಡೋದು?
ಗಾರೆ ಕೆಲಸ, ಮೇಸ್ತ್ರಿ.
ಗಾರೆ ಕೆಲಸ ಮೇಸ್ತ್ರಿ, ಅದಕ್ಕೆ ಫುಲ್ ಗತ್ತು.
ಎಣ್ಣೆ ಹೊಡಿತೀರಾ?
ಎಣ್ಣೆ ಹೊಡಿತೀನಿ ಸರ್, ಯೋಗ ಹೊಡ್ಕೊಂಬಂದಿದ್ದೀನಿ.
ಹಂಗೆ ವಿಷಯ. ಏನ್ ನಿಮ್ ಬ್ರ್ಯಾಂಡು?
ನಮ್ದ MC ಇಸ್ಕಿ.
MC ಇಸ್ಕಿ, MC ಇಸ್ಕಿ ಇಸುಕ್ ಬಿಡೋದು. ಹಾ, ಇದು ಎಷ್ಟು ಕ್ವಾರ್ಟರ್ ಜಾಸ್ತಿ ಏನಾದ್ರು ಮಾಡ್ಯಾರ ರೇಟ?
ಫಸ್ಟು ಎಂಟ್ರು ಮಕ್ಳಿಗೆ ಹಾಕ್ತೀನಿ, ಮಿಕ್ಕಿದ್ ನಾನು ಎತ್ಕೊಂಡು ಕುಡಿತೀನಿ.
ಸೂಪರ್. ನಮಸ್ಕಾರ ಕಣಕ್ಕ, ಏನ್ ನಿಮ್ಮ ಹೆಸರು?
ಸಂಪಮ್ಮ.
ಸೊಂಪಮ್ಮನ ಆಗ್ಲೇ ಮಾತಾಡ್ಸುದ್ನ ಹೆಂಗೆ?
ಇಲ್ಲ, ಇವಾಗ
ಅಲ್ಲೊಂದ್ ಸೊಂಪಮ್ಮ ಸೊಂಪ ಕೂತಿತ್ತಲ್ಲ, ಅದಕ್ಕೆ ಇಲ್ಲೊಂದ್ ಸೊಂಪಮ್ಮ ಸೊಂಪಂಗ್ ನಿಂತ್ಬಿಟ್ಟೈತಲ್ಲ. ಸೊಂಪಮ್ಮ 2000 ರೂಪಾಯಿ ಬಂತ?
ಎಲ್ಲಿ ಬರೇ ಇಲ್ಲ.
ಬರ್ಲೇ ಇಲ್ವಾ? ಬಂದಿರ್ಬೇಕು ಕಣಮ್ಮ.
ಇಲ್ಲ, ಚೆಕ್ ಮಾಡಿದ್ರಿ, ನೆನ್ನೆಲ್ಲ ಮಾಡಿದ್ರೆ ಬಂದಿಲ್ಲ.
ಚೆಕ್ ಮಾಡಿಲ್ಲ ನೀವು? ನೆನ್ನೆ ಎಲ್ಲ ಕುತ್ಕೊಂಡ್ ಫುಲ್ ಚೆಕ್ ಮಾಡಿದ್ರಾ?
ಹೌದು.
ಬಂದೇ ಇಲ್ವಾ? ಮತ್ ಬರ್ತದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿ ಬತ್ತವಳೆ, ಲಕ್ಷ್ಮಿ
ಎಲ್ಲಿ ಬರ್ತೈತೆ? ಲಕ್ಷ್ಮಿ ಲಕ್ಷ್ಮಿ ಅಂದ್ರೆ ಅಲ್ಲಿ ಕಷ್ಟ ಬಿದ್ರೆ ಲಕ್ಷ್ಮಿ ಬರೋದು, ಇಲ್ದಿದ್ರೆ ಬರ್ತೈತಾ?
ಇಲ್ಲ.
ಮತ್ತೆ
ಏನ್ರಿ ಅಜ್ಜಿ ನಿಮ್ಮ ಹೆಸರು?
ವೆಂಕಟಮ್ಮ.
ವೆಂಕಟಮ್ಮ. ಅದ್ಯಾಕಂಗ ನಿಧಾನಕ್ಕೆ ವೆಂಕಟಮ್ಮ ಅಂತೀರಾ? ಜೋರಾಗಿ ಹೇಳ್ಬೇಕು ಕಣಜ್ಜಿ.
ನೋವು.
ಗಂಟ್ಲು ಮತ್ತೆ ಕಡ್ಡಿ ಪುಡಿ ಎಲ್ಲ ಅಡಿಕೆ ಹಾಕ ತಿಂದ್ಬಿಟ್ರೆ ಗಂಟ್ಲು ನೋವು ಬರ್ದು ಇನ್ನೇನ್ ಬಂದದು?
ಏನ್ ಮಾಡೋದು, ಕಲ್ತೀರ ಬುದ್ಧಿ.
ಯಾಕೆ ಕಲ್ತಿರ್ಬೇಕು, ಕಲಿಬೇಕು?
ಕಲ್ತು ಬಿಟ್ರಲ್ಲ.
ಅವೆಲ್ಲ ಬಿಡ್ಬೇಕು.
ಇವಾಗ
ಇಲ್ಲ ಅಂದ್ರೆ ಹಿಂಗ್ ಕಚ್ಕೊಂಡ್ಬಿಡ್ತಾವ ಹಿಂಗೆ ಆಮೇಲೆ.
ಅದೇ ಕಚ್ಕೊಂಡೆ ಗಂಟ್ಲು ಮಾತಾಡಕ್ಕಾಗ
ಆಡಕನವ ಅವೆಲ್ಲವ ನೋಡು. ಕೊನೆ ಟೈಮಲ್ಲಿ ಸಂದಾಗಿರ್ಬೇಕು. ಅದ್ ಬಿಟ್ಬಿಟ್ಟು ನೀನು ಕಡ್ಡಿ ಪುಡಿ ಕಡ್ಡಿ ಪುಡಿ ತಿನ್ಕೊಂಡ್ ತೂತಾಗ್ಬಿಟ್ಟವಲ್ಲಿ. ಮೊನ್ನೆ ಒಂದು ಹೋಗಿತ್ತು ಇಲ್ಲಿ, ತೂತಾಗೋಗಿತ್ತು ಗೊತ್ತಾ? ಕ್ಯಾನ್ಸರ್ ಬಂದು ತೂತ ತೂತ ಹಿಂಗ್ ಪೈಪ್ ಹಾಕಿದ್ರ ಹಿಂಗೆ. ನಂಗೆ ಗಾಬರಿ ಆಗೋಯ್ತು ಕಡ್ಡಿ ಪುಡಿ ಎಲ್ಲಡಕ್ಕೆ ತಿಂದು.
ಆಯ್ತು.
ಸಾಯವತ್ತಿ ನೆಮ್ಮದಿಯಾಗಿ ಸಾಯ್ಬೇಕು ಕಣಕ್ಕ. ಅಜಯ್ ಬಂತ 2000?
ಇಲ್ಲಪ್ಪ.
ಹ್ಞೂ, ಎಲ್ಲದಕ್ಕೂ ಹ್ಞೂ. ಹಾಂ, ಬಂದಿಲ್ವಾ?
ಇನ್ನ ಬರಿಲ್ಲ.
ಎಷ್ಟು ತಿಂಗಳಾಯ್ತು?
ಬಂದು 3-4 ತಿಂಗಳೇನು ಆಗೋಯ್ತು.
ಅಜ್ಜಿ ನೀ ಇಲ್ಲೇ ಬದುಕದಾ? ಇಷ್ಟೇ ಏನೋ ಬದುಕು ನಿಮ್ದು? ಇದೇ ಬದುಕು, ಇಲ್ಲೇ ಮಲಗು, ಅಲ್ಲೇ ಊಟ. ನೋಡಿ ಯಾವ ರೀತಿ ಇದೆ ಪರಿಸ್ಥಿತಿ. ಇಂಥ ಅಟ್ಲೀಸ್ಟ್ ಬಡವರಿಗಾರು ಒಂದು ಸಣ್ಣ ಪುಟ್ಟ ಮನೆ ಸ್ಯಾಂಕ್ಷನ್ ಮಾಡ್ಕೊಡ್ಬೋದಪ್ಪ. ಹಾಂ, ಯಾಕೆ ಅಂತಂದರೆ ಜನರ ಸೇವೆ ಜನಾರ್ದನ ಸೇವೆ ಅಂತ ಅಂತಾರೆ. ಆದರೆ ಅದು ಯಾವ ಸೇವೆ ಮಾಡ್ತೀರೋ, ನೀವು ಯಾರ್ಯಾರ್ದೋ ಸೇವೆ ಮಾಡಕ್ಕೆ ಹೋಗ್ತೀರಾ ಅಂತ ಕಾಣುತ್ತೆ ನನಗೆ ಯಾಕೋ ಡೌಟು. ಅಜ್ಜಿ ಏನು ನಿಮ್ಮ ಹೆಸರು?
ಪಾಪಮ್ಮನ.
ಪಾಪಮ್ಮ, ಹೆಸ್ರು ತಕ್ಕಂಗೆ ಪಾಪವಾಗೇ ಕುತ್ಕೊಬಿಟ್ಟಿದ್ಯಲ್ಲಮ್ಮ, ಜೀವನನೇ ಪಾಪ ಆಗೋಗ್ಬಿಟ್ಟೈತೆ. ಹೋಗ್ಲಿ, ಕಾಸಾರು ಬಂತ 2000?
ಇಲ್ಲಯಪ್ಪ.
ಬರ್ಲಿಲ್ವಾ?
ಇಲ್ಲ.
ಬಂದಿರಬೇಕು.
ಇಲ್ಲ ಸ್ವಾಮಿ, ಬರಲ್ಲ.
ಅಕೌಂಟ್ ಚೆಕ್ ಮಾಡ್ಸಿದ್ರಾ?
ಚೆಕ್ ಮಾಡಿಸಿದೆ, ಬರಲ್ಲ.
ಬರ್ಲಿಲ್ವಾ?
2,000 ಬಂದರೆ ಕಾಮಿಡಿ ಇರ್ಬೋದು, 1,000 ನಾವು ಫನ್ ಮಾಡ್ಬೋದು. ಆದರೆ ಈ ಥರದೊಂದು ಜಾಗದೊಳಗೆ ಬದುಕ್ತಿದ್ದಾರೆ ಅಂತಂದರೆ ಅವ್ರಿಗೊಂದು ಏನೋ ನೀವು ಕೊಡೋ ಕಾಸು ಅವ್ರಿಗೆ ಭಾಳ ಹೆಲ್ಪ್ ಆಗುತ್ತೆ. ಆದರೆ ನೀವು 4 ತಿಂಗಳು ಕೊಟ್ಬಿಟ್ಟು 2 ತಿಂಗಳು 3 ತಿಂಗಳು ನಿಲ್ಲಿಸ್ಬಿಟ್ರೆ ಅವ್ರಿಗೆ ಏನೋ ಒಂಥರ ದಿಗ್ಲು ಬಿಡ್ದಂಗೆ ಆಗ್ಬಿಡುತ್ತೆ. ಏನಜ್ಜಿ, ನೀರಿಗೆ ಸ್ನಾನಕ್ಕೆಲ್ಲ ಹೆಂಗಜ್ಜಿ?
ಅದು ಸರಿಯಪ್ಪ. ಅಲ್ಲೇ ಅಲ್ಲೇ ಕಾಸೋದು, ಎರಡು ಇಟ್ಕೊಳೋದು.
ಅಲ್ಲೇ ಕಾಸು, ಅಲ್ಲೇ ಅಲ್ಲೇ ಸ್ನಾನ, ಅಲ್ಲೇ ಊಟ, ಅಲ್ಲೇ ಎಲ್ಲ.
ಅಲ್ಲೇ.
ಯಾರು ಮಕ್ಕಳು ಯಾರು ಇಲ್ವಾ?
ಆ ಊರೇ ಮಸ್ತ್ಕ.
ಎಲ್ಲವ್ರೆ ಮಕ್ಕಳು?
ನೋಡಿವು.
ಓ ನೋಡಪ್ಪ, ಮಕ್ಕಳೆಲ್ಲ ದೊಡ್ಡ ದೊಡ್ಡ ಮನೇಲವೆ. ಮಕ್ಕಳೆಲ್ಲ ನೋಡಿ ಹೆಂಗ್ ದೊಡ್ಡ ದೊಡ್ಡ ಮನೇಲವೆ. ಹಾಂ ಉಂಕಣ ಝೂಮ್ ಹಾಕ್ತೀನಿ ಅಂತ ಕದಾ ಕತ್ತಿದ್ಯಾ? ಅಜ್ಜಿನ ಗುಡಿಸ್ಲಲ್ಲಿ ಬಿಟ್ಬಿಟ್ಟು ನೀನು. ಆ ಆಗೋ ನೋಡಿ ಇಲ್ಲಿ ಹೆತ್ತ ತಾಯಿ ಇಲ್ಲಿ ಗುಡಿಸ್ಲಲ್ಲಿ, ಮಕ್ಕಳು ಅಲ್ಲಿ ಮೂರಪ್ಟಿಯರು ಮೂರಪ್ಟಿಯರು ಬಾಗ್ಲಕ್ಕ ಹೋಯ್ತವ್ರೆ. ಹಾ ನೋಡ್ರಿ,
ಮೆಟ್ಕ್ಲಿಕ್ಕಾಗಲ್ಲ ಅದಕ್ಕೆ ಇಲ್ಲಿ.
ಅದಕ್ಕೆ ಇಲ್ಲಿರ್ತಾರಾ?
ಹ್ಞೂ ಹ್ಞೂ ಗಾಳಿ.
ಸರಿ ಬಿಡಿ, ಆಯ್ತು ಹೋಗ್ಲಿ. ಅಜ್ಜಿನ ಅಮ್ಮನ್ನ ಒತ್ಕೊ ಹೋಗಾರು ಮನೆ ಒಳಗೆ ಇಟ್ಕೋಬೇಕಣ್ಣ ನೀನು. ಆ ಬಾಗ್ಲ ಹಾಕೊಂಬಿಡೋತೆಗೆ. ನಮಸ್ಕಾರ ಅಣ್ಣ, ಏನ್ ವೈಟ್ ಅಂಡ್ ವೈಟಲ್ಲಿ ಫುಲ್ಲು ರಾಜಕಾರಣಿ ಥರ ಮಿಂತಿದ್ರಿ?
ಹಾಂ, ವೈಸ್ ಚೇರ್ಮನ್ 4 ಟರ್ಮು, 4 ಟರ್ಮ್ ವೈಸ್ ಚೇರ್ಮನ್ ವರ್ತೂರಿಗೆ.
ಆ ಎಲ್ಲಿಗೆ? ವರ್ತೂರಿಗೆ ವೈಸ್ ಚೇರ್ಮನ್ನು
4 ಸಾರಿ ಗೆದ್ದು ವೈಸ್ ಚೇರ್ಮನ್ ಆಗಿದ್ದೆ.
4 ಸಲ ಗೆದ್ದು. ನೋಡಪ್ಪ ಎಂಥವ್ರು ಹಿಡ್ದು ಹಾಕೊಂಬಿಟ್ಟು
4 ಬ್ಲಾಕ್ ಗೆದ್ದು
4 ಬ್ಲಾಕ್ ಗೆದ್ದು ಏನು ಸಾಧನೆ ಮಾಡಿದ್ರಿ?
ಸರ್ ಎಲ್ಲ ಮನೆಗಳೆಲ್ಲ ನಾನೇ ಕಟ್ಕೊಟ್ಟಿರೋದು ಕಾಂಗ್ರೆಸ್ಸಿಂದ.
ಇದಾ ಇದೆಲ್ಲ ಮನೆಗಳ?
ಹಾಂ, ಈ ಮನೆಗಳೆಲ್ಲ ನಾನೇ ಕಟ್ಕೊಟ್ಟಿದ್ದು
ಹೌದಾ, ಪರವಾಗಿಲ್ಲ ಕಣ್ರೆ.
ನೋಡ, ಎಲ್ಲ ಮನೆಗಳು ನಾನೇ ಕಟ್ಕೊಟ್ಟಿದ್ದು.
ಮತ್ತು ಆ ಅಜ್ಜಿಗೊಂದು ಮನೆ ವ್ಯವಸ್ಥೆ ಮಾಡುತ್ತಾನೆ.
ಮನೆ ನೋಡಿ ಕಟ್ಕೊಟ್ಟಿದ್ದೆ, ಅವ್ರಿಗೂ ಕಟ್ಕೊಟ್ಟಿದ್ದೆ. 3 ಮನೆ ಕಟ್ಕೊಟ್ಟಿದ್ರು.
ಬಟ್ ಅವ್ರು ಇರಲ್ಲ.
ಅವ್ರು ನೋಡಿ ಮಕ್ಕಳು ಕಟ್ತ ಅಂದ್ಬಿಟ್ಟವ್ರೆ.
ಸರಿ, MLA ಬರಲ್ವೇ ಇಲ್ಲಿ?
MLA 4 term ಗೆದ್ದಿದ್ದು, MLA BJP 4 term ಗೆದ್ದಿರೋದು.
Manjula Limbavali,
ಹೌದು, 4 ಟರ್ಮ್ BJPನ ಗೆದ್ದಿರೋದು.
ನೀವು ಕಾಂಗ್ರೆಸ್ಸು, ಅದಕ್ಕೆ ಮತ್ತೆ ಬರಲ್ಲ ಅಂತ ಬೈತೀರಾ?
ನಾವು ಕಾಂಗ್ರೆಸ್ ಪಕ್ಕ. ಹಾಂ ನೋಡಿ, ಹಾಂ ನಮ್ಮ ಪಕ್ಷ ಎಳ್ಕೊಂಬರ್ತಾಯಿದ್ರು MLAನ.
ಒಂದೇ ಪಕ್ಷ ಇದ್ರೆ, ಒಂದೇ ಪಕ್ಷ ಇದ್ರೆ ಹಾಂ ಈಗಲೂ ಎಳ್ಕೊಂಬರ್ಬಾರ್ದು ಅಂತಿದ್ಯಾ?
ಏಕಷ್ಟು ಇಲ್ಲ, ನಾವು ಕಾಂಗ್ರೆಸ್ ಅಲ್ಲ.
ನೋಡ್ರಿ, ಕಾಂಗ್ರೆಸ್ ಆದ್ರೇನು BJP ಆದ್ರೇನು ಮಾಡ್ಬೇಕಾಗಿರೋ ಕೆಲಸ ಏನು ಹೇಳಿ
ಹಾಂ, ಜನಸೇವೆ ಮಾಡೋಕೆ.
ಅಲ್ವಾ?
ಹಾಂ, ಇಲ್ಲೆಲ್ಲ ನೋಡು, ಇಲ್ಲಿ ನೋಡಿ, ಇಲ್ಲಿ ಪ್ರತಿ ಮನೆಗೆ ಹಾಕ್ಕೊಂಡು ಹೋಗೋರೆ.
ಜನಸೇವೆ ಮಾಡ್ಬೇಕಲ್ವಾ?
ಒಂದು ಮನೆ ಕಟ್ಕೊಟ್ಟಕ್ಕಾಗಿಲ್ಲ, ಎಲ್ಲ ಮನೆಗೆ ಪಕ್ಷ ಹಾಕ್ಕೊಂಡು.
ಕಟ್ಟಿರೋ ಮನೆಗೆ ಹಾಕೊಂಡವ್ರೆ,
ನಾನು ಕಟ್ಟಿರೋ ಮನೆಗೆ ಹಾಕ್ಕೊಂಡೋಗ್ರೆ.
ನೀವು ಕಟ್ಟಿರೋ ಮನೆಗೆ ಹಾಕೊಂಡವ್ರೆ. ಸರಿ, ಏನು ಪ್ರಾಬ್ಲಮ್ ಇಲ್ಲ? ನೀರಿನ ಪ್ರಾಬ್ಲಮ್ ಇದೆಯಂತೆ,
ನೀರು ತುಂಬ ಪ್ರಾಬ್ಲಮ್ಮು.
ಬಗೆಹರಿಸ್ಬೇಕಲ್ವಾ?
ಯಾರು ಬೈಯಾರು ಸರ್?
ನೀವು ವೈಸ್ ಪ್ರೆಸಿಡೆಂಟು,
ಇಲ್ಲ ಆಗಲ್ಲ, ನಮ್ಮ ಕೈಲಿ ಅಧಿಕಾರ ಇಲ್ಲ, ಅಧಿಕಾರ ಇಲ್ಲಲ್ಲ.
ಚೇರ್ಮನು. ಹೌದಾ?
ಅಧಿಕಾರ ಇದ್ದರೆ ಏನು ಬೇಕೋ ಮಾಡಿ MLA ಹಾಕೊಂಡ್ಬಿಟ್ಟಿದ್ರು.
ಮನೆ ಕಟ್ಸ್ಕೊಟ್ರಂತೆ ನೀರಿನ ಮಾಡೋಕ್ಕಾಗಲ್ವಾ?
ಅಧಿಕಾರ ಇದ್ದರೆ ಏನು ಬೇಕಾದ್ರೂ ಮಾಡ್ಬೋದು.
ಸರಿ ಸರಿ, ಓಕೆ ಓಕೆ, ಆಯ್ತು ಆಯ್ತು. ಏನ್ ನಿಮ್ಮ ಹೆಸರು?
ತಿಪ್ಪಮ್ಮ.
ತಿಪ್ಪಮ್ಮ, ನಡಿಯಕ್ಕಾಗೋದಿಲ್ವಾ?
ನಡಿಯೋಕ್ಕಾಗಲ್ಲ.
ಬಂತ 2000 ರೂಪಾಯಿ ಕಾಸು?
ಇಲ್ಲ.
ಹಾ, ಬಂದಿಲ್ವಾ? ಎಷ್ಟು ತಿಂಗಳಾಯ್ತು?
ಎಲ್ಲ ಬರೇ ಇಲ್ಲ.
ಹಾ, ಎಷ್ಟು ತಿಂಗಳಾಯ್ತು?
ಬರೇ ಇಲ್ಲಪ್ಪ ಹಾಕಿ.
ಅಕ್ಕ ನಮಸ್ಕಾರ. ಏನ್ ನಿಮ್ಮ ಹೆಸರು?
ಮಾಡ್ತಾ ಇದೀಯಾ ಪಾರ್ವತಮ್ಮ.
ಹೇಳಿ ಮತ್ತೆ ಪಾರ್ವತಮ್ಮನವ್ರೆ, ಏನ್ ಸಮಾಚಾರ?
ನಿಮ್ದೇನು ಸಮಾಚಾರ?
ನಮ್ದೇನ್ ಸಮಾಚಾರ? ನಮ್ ನೋಡಿ ಹಿಂಗ್ ಪ್ರಾಬ್ಲಮ್ ಕೇಳಕ್ ಬಂದೀವಿ ನಿಮ್ಮ ಊರಲ್ಲಿ. 2000 ರೂಪಾಯಿ ಕಾಸು ಬಂತಾ?
ಎಲ್ಲ ಇನ್ನು ಹಾಕೇ ಇಲ್ಲ.
ಎಷ್ಟು ತಿಂಗಳಾಯ್ತು?
2 ತಿಂಗಳಾಯ್ತು.
ಈಗ ಬಂದಿರ್ಬೇಕಲ್ಲ ಈಗ?
ಇನ್ನೂ ಇಲ್ಲ, ಹಾಕಿಲ್ಲ. ಅದೇ ಹಬ್ಬಕ್ಕೇನು ಹಾಕ್ತೀನಿ ಅಂತ ಹೇಳ್ತವ್ರೆ.
ಇನ್ನೂ ಬಂದಿಲ್ಲ. ಹೌದಾ? ಹಬ್ಬಕ್ಕೆ ಹಂಗಾರೆ ಎಲ್ಲರಿಗೂ ಎಲ್ಲ ಬಂದ್ಬಿಡ್ತದ ಹಂಗಾರೆ.
ಹ್ಞೂ.
ಸರಿ, ಏನ್ ಪ್ರಾಬ್ಲಮ್ ನಿಮ್ಮ ಏರಿಯಾದಲ್ಲಿ?
ಏನು ನೋಡಿ, ಈ ಥರ ಗಲೀಜುಗಳು.
ಗಲೀಜುಗಳು. ಆಮೇಲೆ ಇನ್ನೇನ್ ಮಾಡೋದಿಲ್ಲ, ಕುರಿ ಪರಿ ಸಾಕ್ತವ್ರೆ, ರೈತರ ಥರ ಜೀವನ ಮಾಡ್ತವ್ರೆ, ಕಾಮನ್ ಅದು.
ಇನ್ನೇನು ಇಲ್ಲ.
ಇದು ಈ ನೀರೆಲ್ಲ ಚೆನ್ನಾಗ್ ಬರ್ತದಾ?
ಏನು ಒಬ್ರಿಗೆ ಬರ್ತೈತೆ, ಒಬ್ರಿಗೆ ಬರಲ್ಲ.
ನಿಮ್ಮ MLA ಹೆಂಗೆ?
MLAನ ಯಾರು ಈ ಕಡೆ ಯಾರು ಇಲ್ಲ MLAಗಳು.
ಮಂಜುಳಕ್ಕ?
ಯಾವ ಮಂಜುಳಕ್ಕ?
ಆ ಮಂಜುಳವ್ರ ಅವ್ರ ಲಿಂಬಾವಳಿ, ಅರವಿಂದ್ ಲಿಂಬಾವಳಿ ಅವ್ರ ಮಿಸ್ಸರ್ಸು ಬಂದಿಲ್ವಾ ಇಲ್ಲಿ?
ಹಾಂ. ಹ್ಞೂ.
ನೋಡೇ ಇಲ್ವಾ ನೀವು ಅವ್ರನ್ನ?
ಹ್ಞೂ ಹ್ಞೂ.
ಒಂದ್ಸಲಿ ನೋಡಿಲ್ಲ. ಏನ್ರಿ ಜಬರ್ದಸ್ತ್ ಗಾರೆ ಗೀರೆ ಕೆಲಸ ಮಾಡ್ಬಿಟ್ಟಿದ್ದೀರಾ? ಏನ್ ನಿಮ್ಮ ಹೆಸರು?
ನಿಂಗಪ್ಪ.
ಆ ನಿಂಗಪ್ಪ.
ನಿಂಗಪ್ಪ ರೀ.
ಓ, ಆಂಧ್ರವಾ?
ಆಂಧ್ರ ಆಂಧ್ರ ಆಂಧ್ರ.
ಕರ್ನಾಟಕ ಅಲ್ವಾ?
ಅಲ್ಲ ಸರ್, ಆಂಧ್ರ ಸರ್.
ಆ ಬಾವುನಾರಾ? ಓಕೆ. ಏನಕ್ಕ ನಿಮ್ಮ ಹೆಸರು?
ಗೌರಮ್ಮ.
ಗೌರಮ್ಮ. ಓಹೋ, ಗಣಪತಿ ಹಬ್ಬ ಯಾವ?
ಏನಪ್ಪ, 4 ವರ್ಷ ಆಯ್ತು ನೀರುಗಳು ಬಂದು ಮನೆಗಳು ನೋಡಿದ್ರೆ ಮಳೆ ಬಂದ್ರೆ ಎಲ್ಲ ಸುರಿತೈತೆ. ಇವಾಗ ಕ್ಯಾಮ್ರಾಗಳು ಎತ್ಕೊಂಡು ಬಂದು ಹಿಡಿತೀರಿ.
ಮತ್ತೆ ತೋರ್ಸೋದು ಬ್ಯಾಡ್ವೆ?
ಏನಂತ ನೋಡ್ಸ್ಬೇಕು, ಮನೆಗಳು ಹೆಂಗೈತೆ ಹಿಡೀರಿ.
ಮತ್ತೆ ಹಿಡಿಬಾರ್ದಿತ್ತೆ ನಾವು. ಮತ್ತೆ ಹಿಂಗೆ ನಮಗೆ ಬೈತಿದ್ದೀರಾ ತೋರ್ಸಕ್ ಬಂದಿದ್ದಕ್ಕೆ?
ಬುಯ್ಯೋದಲ್ಲ, ನೀರುಗಳು ಬರಲ್ಲ, ಒಂದು ಮನೆ ಕಟ್ಕೊಡಲ್ಲ, ಮಳೆ ಬಂದ್ರೆ ಎಲ್ಲ ಸುರಿತೈತೆ. ಏನು ಮಾಡೋದು ನಾವು?
ನಿಮ್ಮ MLA ಕೇಳಿ.
MLA ಯಾರು ಅವರು ದುಡ್ಡುಗಳು ಮಾಡ್ಕೊತಾರೆ MLAರು.
ವಾ, ಬಂದಿಲ್ವಾ ಇಲ್ಲಿ?
ಹಾಂ, ಯಾರು ಬಂತಾರೆ ಬರ್ತಾರೆ, ಇವಾಗ ಓಟ್ ಹಾಕ್ತೀರಿ, ಗೆದ್ಕೊಂತಾರೆ ಅವ್ರ ಪಾಡ್ಕ ಅವ್ರು.
ನೀವು ಕೇಳೋದಲ್ವಾ, ನೀವು ದುಡ್ಡುಗಳು ಮಾಡ್ಕೋತೀರಿ, ನೀರುಗಳು ಕೊಡಲ್ವಾ ಅಂತ.
ನೀರು 4 ವರ್ಷ ಆಯಿತು. ಹಾಂ, ನೀರು ನಾವ್ಯಾಗ ನೋಡಿ ರೋಡಾಗ ಹಿಡಿತಾ ಇದ್ದೀರಿ ನಾವು ಹೋಗಿ.
4 ವರ್ಷದಿಂದ ಬಂದಿಲ್ವಾ ನೀರು ಸರಿಯಾಗಿ?
ಹ್ಞೂ, ಯಾವುದು ಬರ್ತಾ ಇಲ್ಲ ನೋಡು.
2000 ರೂಪಾಯಿ ಕಾಸು ಬಂತ? ಹಾ ಹಾ, ಪೈಪ್ ತಂದಿಟ್ಟಿರಿ, ಖಾಲಿ ಬಿದ್ದಾವೆ.
ಅಲ್ಲಿ ಲಿಂಕ್ ಹಾಕೊಂಡು ಹಿಡ್ಕೊಳೋದು ನಾವು ಪೋಯ್.
ಯಾಕಿನ್ನು 2000 ರೂಪಾಯಿ ಕಾಸು ಬಂದಿಲ್ಲ?
ಅಯ್ಯೋ ಬರಲ್ಲಪ್ಪ, ಬರಲ್ಲ ಕಾಸುಗಳು.
ಹಾ, ಎಷ್ಟು ತಿಂಗಳಾಯ್ತು?
ಆಯ್ತು, ನಾ ಏನು ಸೊಸೈಟಿಗೆ ಯಾವತ್ತು ನಿಂಕ ಇಸ್ಕೊತಾರೆ, ಇದು ಒಂದು ಪೈಸಾ ಬರಲ್ಲ.
ಅಕ್ಕಿ ಕಾಸು
ಅಕ್ಕಿ ಕಾಸು ಬತ್ತೈತೆ, 2000 ಬರಲ್ಲ.
3 ತಿಂಗಳಾಯ್ತಾ?
3 ತಿಂಗಳ ಇನ್ನು 6.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರ್ಬೋದು, ಚೆಕ್ ಮಾಡಿ.
ಯಾರು MLA ಆದ್ರೆ ಏನು, ನಮಗೆಲ್ಲ ಅನುಕೂಲ ಮಾಡಿಕೊಟ್ರೆ ಅವರು MLA ಆಗೋದು. ಹಾಂ, ಸುಮ್ಮನೆ MLA ಆಗ್ಬಿಡ್ತಾರಾ?
ಅಕ್ಕಿ ಕಾಸು ಉರ್ವೇ ಇಲ್ಲ ನನ್ಗೆ, ಬರಲ್ಲ. ಬಂದ್ರೇನು ಕಟ್ಟಾತದೆ ಕಟ್ಟಾತದೆ ಅಂತಾರೆ ಬ್ಯಾಂಕ್ನಾಗ ಹೋದ್ರೆ.
ಹಾ, ಏನ್ ನಿಮ್ ಪ್ರಾಬ್ಲಮ್ಮು?
ನೀರು ಪ್ರಾಬ್ಲಮ್.
ಆಮೇಲೆ
ಅಷ್ಟೇ, ಇನ್ನೇನು ಪ್ರಾಬ್ಲಮ್ ಇಲ್ಲ. ಏನೋ ನೋಡು, ಪೈಪ್ ಹಾಕೈತಲ್ಲ ಮರಿಕ.
ನೀರು ಹೋಗಕ್ ಜಾಗ ಇಲ್ಲ ಐತಿ ಇಲ್ಲಿ.
ಅವ್ರು ಬರ್ತಾರೆ, ಓಟ್ ಹಾಕ್ಸ್ಕೊಂಡು ಹೋಗ್ತಾರೆ, ಅವ್ರ ಸಂಸಾರಗಳನ್ನ ಉದ್ಧಾರ ಮಾಡ್ತಾರೆ, ನಮ್ಮ ಸಂಸಾರಗಳನ್ನ ಉದ್ಧಾರ ಮಾಡ್ತಾರೆ.
ನಿಮ್ಮ ಸಮೂಹಕ್ಕೆ ಉದ್ಧಾರಕ್ಕೆ ಮಾಡೋದು ಅವರು ನೀವು ನೀರುಗಳು ಓಟ್ಗಳು ಏನಿಲ್ಲ, ಓಟ್ಗಳು ನೀವು ಹಾಕಿದ್ರಿ, ನೀರುಗಳು ಗೊತ್ತಿಲ್ಲ.
ಅವ್ರು ಮಾಡಲ್ಲ, ಓಟ್ ಮಾತ್ರ ಹಾಕ್ಸ್ಕೊಂಡು ಹೋಗ್ತಾರೆ. ಏನಿಲ್ಲ, ಹಾಂ, ಏನೂ ಬರಲ್ಲ. ನೀರು ಅವ್ರಿಗೇನು ಕೆಲಸ ಅಂತಂದರೆ ನೋಡು, ಅವರು ಇಂಪ್ರೂವ್ ಆಗ್ತವ್ರೆ, ಅವ್ರು ದೊಡ್ಡವ್ರು ಆಗ್ತವ್ರೆ, ನಾವಿಲ್ಲಿ ಮೊಡಕು ಮನೇಲಿ ನಮಗೆ ಸಂದು ನೀರು ಹಾಕೋಕ್ಕಾಗಲ್ಲ, ಬರೋಕ್ಕಾಗಲ್ಲ ಅಂತ ನಮ್ಗೆ ಇದು ಮಾಡ್ತಾರೆ.
ಮತ್ತೆ ಅವ್ರಿಗೇನು ಕೆಲಸ?
ಹಾಂ, ನಾವೇನು ಮಾಡ್ಬೇಕು ಹೇಳಿ?
MLA ಬಂದಿಲ್ವಾ?
ಯಾರೂ ಬರಲ್ಲ. MLA ಹಿಂದೆ ಬರ್ತಾರಲ್ವ ಚೇಳಾಗ್ಲು, ಅವ್ರು ಬರ್ತಾರೆ, ಚೇಳಾಗ್ಲು ಬರ್ತಾರೆ.
ಅವ್ರು ಬರ್ತಾರೆ, ಚೇಲಾಗಳು. ಇವ್ರು ನಿಮ್ಮ ಮಂಜುಳಕ್ಕ?
ಮಂಜುಳಾ ಯಾರು?
ವಾ, ಮಂಜುಳಕ್ಕ ಯಾರು ಅಂದ್ಬಿಟ್ರಲ್ಲಪ್ಪ MLA.
ಅವ್ರಿಗೆಲ್ಲ ಅವ್ರ ಮಕ್ಕನೇ ನಾವು ನೋಡಿಲ್ಲ.
ಅವ್ರ ಮುಖನೇ ನೋಡಿಲ್ಲ, ಅದಕ್ಕೆ ಮತ್ತೆ ಮಂಜುಳಕ್ಕ ಯಾರು ಅಂತ ಕೇಳ್ತಾರೆ.
ಅವ್ರ ಮಕ್ಕನೇ ನೋಡಿಲ್ಲ. ಅದೇ ಅರವಿಂದ್ ಲಿಂಬಾವಳಿ ಸರ್ ಅವ್ರ ಹೆಂಡ್ತಿ, ಅವ್ರ ಮಕ್ಕನೇ ನಾವು ನೋಡಲಿಲ್ಲ.
ಏನಕ್ಕ 2000 ಕಾಸು ಬಂತಾ?
ಇಲ್ಲ
ಎಷ್ಟು ತಿಂಗಳಾಯ್ತು? ಅಯ್ಯೋ, 2000 ಅನ್ನೋದಕ್ಕೆ ನಾಚ್ಕೊಬಿಟ್ರಲ್ಲಪ್ಪ.
ಅಲ್ಲ, ಈ ನೀರಿಗೆ ನಾವು ಹೇಳ್ತಾ ಇದ್ರೆ ನೀನು 2000 ಕೇಳ್ತಾ ಇದೆಯಲ್ಲ, ಅದಕ್ಕೆ
ಎಲ್ಲಾನು ಕೇಳ್ಕೊಬತ್ತಾ ಇದೀನಿ ಎಲ್ಲ. ಈಗ 2000 ಬಂದಿಲ್ಲ ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬ ಮಾಡಲ್ವಾ?
2000 ಇವಾಗ ಬರುತ್ತೆ ಹೋಗುತ್ತೆ. ನಮ್ಗೆ ನೀರು ಕಾಸು ವಿಷಯ ಎಲ್ಲ ಎಲ್ಲರಿಗೂ ಮಹಿಳೆಯರ್ಗೆ ಮಾಡಿದ್ದಾರೆ, ಬರ್ತತೆ ಹೋಗ್ತತೆ, ಅದು ಅಷ್ಟೇ. ನಮಗೇನು ನೀರು ವ್ಯವಸ್ಥೆ ಬೇಕಷ್ಟೇ,
ನೀರು ಬೇಕು.
ನೀರು ಬೇಕು, ನೀರು ಬರೋಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಹಾಂ,
ಏನಕ್ಕ ನಿಮ್ಮ ಹೆಸರು?
ಎಲ್ಲ ಒಂದೇನ
ಅಲ್ಲ ಗೊತ್ತು, ಅವ್ರ ಅಕ್ಕನ ನೀವು ತಂಗಿನ?
ಅಕ್ಕ ತಂಗಿಯವರು ಎಲ್ಲರೂ ನಮ್ಮ ತಂಗಿಯವರೇ
ನೀವು ಅಕ್ಕನ ತಂಗಿನ?
ತಂಗಿ ಒಂದೇ ಇದೇ ಮನೆನೇ.
ತಂಗಿನ
ನಮ್ಮನ್ನು ತಗೊಂಡು.
ಟಿವಿಲಿ ಹಾಕ್ತೀವಿ, ನಿಮ್ಮನ್ನ ತಗೊಂಡೋಗಿ ನಾವೆಲ್ಲ ಹಾಕನ? ನಿಮ್ಮನ್ನೆಲ್ಲ ಹಾಕ್ಬೇಕು.
ನಮ್ಮ
ಅಲ್ಲ, ನೀವು ನಂಗೊಂದು ಸತ್ಯ ಹೇಳಿ, ನೀವು ನೀರು ಬಂದಿಲ್ಲ ಅಂತ ಬೇಜಾರಲ್ಲಿದ್ದೀರಾ ಅಥವಾ ಕಾಸು ಬಂದಿಲ್ಲ ಅಂತ ಬೇಜಾರು? 2000 ಕಾಸು ಬಂದ್ರೆ ಮಾತ್ರ ವರಮಹಾಲಕ್ಷ್ಮಿ ಹಬ್ಬ ಮಾಡೋದಾ?
ಹಾ, ಇಲ್ಲ ಇಲ್ಲ.
ಎಸ್, ಗಮನಿಸ್ತಾ ಇದ್ದೀರಾ, ನಾವಿವತ್ತು ಮಹದೇವಪುರ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದ್ವಿ. ಇಲ್ಲಿ ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ತಾಂಡವ ಆಡ್ತಾ ಇರುವಂಥದ್ದು ಅದು ನೀರು. ನೀರೇ ಮೂಲಭೂತ ಸೌಕರ್ಯ, ನೀರೇ ಇಲ್ಲ ಅಂತಂದ್ರೆ ಎಲ್ಲ ಮಹಿಳೆಯರು ಕೂಡ ಈಗ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ, ನಾವು ಓಟೆ ಹಾಕಲ್ಲ ಅಂತ ಅಂತಿದ್ದಾರೆ. ಸೊ ಒಟ್ಟಲ್ಲಿ ದಯವಿಟ್ಟು ಮಂಜುಳಕ್ಕ, ಮಂಜುಳಾ ಮೇಡಮ್ ನೀವು ಬರಬೇಕು, ಅರವಿಂದ್ ಲಿಂಬಾವಳಿ ಬರಬೇಕು, ಇಲ್ಲಿ ನೋಡಬೇಕು, ಸ್ವಲ್ಪ ನಿಮ್ಮ ಮುಖನೇ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ, ನಿಮ್ಮ ಮುಖ ತೋರಿಸ್ಬೇಕು, ಕೆಲಸ ಮಾಡಬೇಕು, ಜನರ ಸೇವೆ ಮಾಡಬೇಕು, ಅದು ನಿಮ್ಮ ಕರ್ತವ್ಯ. ಅದು ಬಿಟ್ಟು ಓಟ್ ಹಾಕಿಸ್ಕೊಂಡು ಗೆದ್ದು ಎಲ್ಲೋ ಒಂದು ಕಡೆ ನೀವು ಗಂಟು ಮಾಡ್ಕೊಂಡು ಅನ್ನೋ ಆರೋಪವನ್ನು ಹೊತ್ಕೊಂಡು ತಲೆ ಮೇಲೆ ದಯವಿಟ್ಟು ಈ ರೀತಿ ಬದುಕುವಂಥದ್ದು ಬೇಡ. ಜನಸೇವೆ ಜನಾರ್ದನ ಸೇವೆ ಅಂತಾರೆ, ಬಂದು ಜನರು ಸೇವೆ ಮಾಡಿ ಅಂತ ರಿಪಬ್ಲಿಕ್ ಕನ್ನಡದ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೀವಿ. ನಾಳೆ ಮತ್ತೊಂದು ಏರಿಯಾಗೆ, ಮತ್ತೊಂದು ಗಲ್ಲಿಗೆ, ಮತ್ತೊಂದು ಜನರ ಸಮಸ್ಯೆಯನ್ನು ಎತ್ತಿ ನಿಮ್ಮ ಮುಂದೆ ಇಡ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ರಿಪಬ್ಲಿಕ್ ಕನ್ನಡ, ಇದು ನಿಮ್ಮ ಧ್ವನಿ.